ಬೋಲೋ ಹಾವೇರಿ ಕಾ ರಾಜ ಕಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಹಾವೇರಿ ರಾಜ ಕಿ, ಬೋಲೋ ಗಜಾನನ್ ಮಹಾರಾಜ್ ಕಿ.
ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಗೈಸ್, ನಾವು ಇವತ್ತು ನಮ್ಮ ದಾವಣಗೆರೆ ಪುಸ್ತಕ ಕಾಂಪೌಂಡ್ ಬಂದಿದ್ದೀವಿ. ಇವತ್ತು ಹಾವೇರಿ ಕಾ ರಾಜ ಗಣಪತಿನ ತಗೊಂಡ್ ಹೋಗ್ತಿದ್ದಾರೆ. ಇನ್ನು ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಹೇಗ್ ನಡೀತಾ ಇದೆ ವರ್ಕ್ ಎಲ್ಲ. ಗೈಸ್ ನೋಡಿ, ಇದು B T college road Ganapati Radhakrishna. Wow, ನೋಡಿ ಖಂಡೋಬಾ ಥೀಮ್ ಅಲ್ಲಿ ಇದೆ. ಗೈಸ್ ನೋಡ್ರಿ, ಎಲ್ಲ ಡೆಕೋರೇಷನ್ ಮಾಡ್ತಿದ್ದಾರೆ. ಅಲ್ಲಿ ನನ್ನ ಸ್ಟೋನ್ ವರ್ಕ್ ಎಲ್ಲ ತಗೊಂಡ್ಬಂದು ಅವರೇ ರೆಡಿ ಮಾಡ್ಕೊಳ್ತಿದ್ದಾರೆ. ನೀವು ರೆಡಿ ಮಾಡ್ಕೊಂಡ್ ಬಂದ್ರದ ಏನು?
ಎಲ್ಲ ರೆಡಿ.
ಹ್ಮ್ ಹ್ಮ್ ನಿಮ್ ಕಡೆ ಹಂಗೆ ಎಲ್ಲ ಟ್ಯಾಕ್ಟ್ರಿಗಾಯ್ತು, ಎತ್ತಿಗಳಿಗಾಯ್ತು, ಈ ತರ ಎಲ್ಲ ರೆಡಿ ಮಾಡೋದು ಜಾಸ್ತಿ ಈ ತರ ಡೆಕೋರೇಷನ್ಸ್ ಎಲ್ಲ ನಿಮ್ ಕಡೆ.
ಡೆಕೋರೇಷನ್ ಜೋರ್ ಇರ್ತದೆ.
ಹೌದು. ಬ್ರದರ್ ನಮಸ್ತೆ.
ನಮಸ್ತೆ.
ಇವತ್ತು ಹಾವೇರಿ ಕಾ ರಾಜ ಗಣಪತಿ ತಗೊಂಡ್ ಹೋಗ್ ಬಂದಿದ್ದೀರಾ.
ಹೌದು,
ನಿಮ್ದು ಎಷ್ಟು ವರ್ಷದಿಂದ ಮಾಡ್ತಿರೋದು ಗಣಪತಿ ನೀವು ಇಡ್ತಿರೋದು?
ನಲವತ್ತೈದು ವರ್ಷ ಇದೆ.
ಇದು ನಲವತ್ತೈದನೇ ವರ್ಷದ್ದು.
ಹೌದು.
ಈ ಸರಿ ಇಲ್ಲಿ ಮನೆ ಮಾಡ್ಬೇಕಂತ ಹೆಂಗ ಅನ್ಸ್ತು ಬ್ರೋ? ಯಾವತ್ತು ಇದೇ ತರನೇ ಮಾಡ್ತಿದ್ರಾ? ವರ್ಷ ವರ್ಷ ಅಂತ?
ಒಟ್ಟು ಹಾವೇರಿ ರಾಜ ಡಿಫ್ರೆಂಟ್ ಆಗಿರ್ಲಿ ಅಂತ ವರ್ಷ ವರ್ಷ ಒಂದ್ ಏನಾದ್ರು ಮೆಸೇಜ್ ಕೊಡ್ಲಿ.
ಹ್ಮ್ ಹಾ
ಹೋದ್ ಸಲ ರಾಮ ಮಂದಿರದ ರಾಮನ ಪರಿವಾರ ಮಂದಿರ, ಇವಾಗ ಮಲ್ಹಾರಂ.
ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೈಲಾರ ಅಂತಾರೆ, ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಖಂಡೋಬಾ ಮಲ್ಹಾರಿ ಅಂತಾರೆ. ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ರೀತಿ ಮಾಡಿರೋದು.
ಸರ್, ಎಷ್ಟು ದಿವಸ ಇಡ್ತೀರಾ ನೀವು ಗಣಪತಿ?
ಹದಿನೈದು ದಿನ ಇರ್ತಾರೆ.
Welcome ಹೆಂಗಿರುತ್ತೆ ಅಲ್ಲಿ?
ಯಾವ ಟೈಪ್?
ಗ್ರ್ಯಾಂಡ್ ಆಗಿರುತ್ತೆ.
ಅಂದ್ರೆ ಯಾವ ತರ ಅಲ್ಲಿ ಡಿಜೆ ಆ ತರ ಏನು
ಒಂದನೇ ದಿನ ಡಿಜೆ, ಕೊನೆ ದಿನನೂ ಡಿಜೆ.
ಬಗ್ಗೆ ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ.
ಅದೇ ಹೇಳ್ರಿ, ಇವಾಗ ದಾವಣಗೆರೆಯಲ್ಲಿ ಇವಾಗ
ಇವಾಗ ನಾಲ್ಕು ರಾಜ ಗಣಪತಿ.
ನಮ್ಮ ಹಾವೇರಿ ರಾಜ ಸುಭಾಷ್ ಸರ್ಕಲ್ ಗಜಾನನ ಉತ್ಸವ ಸಮಿತಿ. ನಾವು ಹತ್ತೊಂಬತ್ತು ನೂರ ಎಂಬತ್ತರಿಂದ ಗಜಾನನ ಉತ್ಸವ ಸಮಿತಿ ಸುಭಾಷ್ ಸರ್ಕಲ್ ಹಾವೇರಿ ಅಂತ ಟೈಟಲ್ ಇತ್ತು. ಹಾವೇರಿಯಲ್ಲೇ ದೊಡ್ಡ ಗಣಪತಿ ಹಾಗೂ ಕೂಡ ಶ್ರದ್ಧಾ ಕೇಂದ್ರವಾದಂಥ ಒಂದು ಹಾವೇರಿ ರಾಜ ಅನ್ನೋ ಒಂದು ಹೆಸರಿನ ಗಣಪತಿ.
ಸರ್, ನೀವು ಯಾವಾಗಲೂ ದಾವಣಗೆರೆಲೆ ಕೊಡೋದು?
ಹೌದು, ಈಗ ಒಂದು ಐದು ವರ್ಷ ಹತ್ರ ಹಾವೇರಿ ದಾವಣಗೆರೆಯಲ್ಲೇ ಆರ್ಡರ್ ಕೊಡ್ತೀವಿ, ದಾವಣಗೆರೆಯಲ್ಲೇ ಮಾಡಿಸ್ತೀವಿ. ದಾವಣಗೆರೆ ಜನತೆನೂ ಭಾಳ ನಮಗೆ ಪ್ರೋತ್ಸಾಹದಿಂದ ಸಪೋರ್ಟ್ ಮಾಡ್ತಾರೆ. ಅಲ್ಲಿ ನಾವು ಹೋದ ತಕ್ಷಣ ಇವತ್ತು ಒಯ್ದು ಮಠದಲ್ಲಿ ಹಾಲ್ಟ್ ಮಾಡ್ತೀವಿ ರೀ. ಅಲ್ಲಿ ಮಧ್ಯಾಹ್ನ ಮೂರು ಗಂಟೆಯಿಂದ ಮೆರವಣಿಗೆ ಸ್ಟಾರ್ಟ್ ಮಾಡ್ತೀವಿ. ರಾತ್ರಿ ಹತ್ತು ಗಂಟೆಗೆ ಪ್ರತಿಷ್ಠಾಪನೆ ಮಾಡ್ತೀವಿ.
ಅಲ್ಲಿ ಕಾರ್ಯಕ್ರಮಗಳು ಏನೇನ್ ಇರ್ತವೆ, ಊಟದ್ದು ಅದೆಲ್ಲ?
ಹದಿಮೂರನೇ ದಿನಕ್ಕೆ ಸತ್ಯನಾರಾಯಣ ಪೂಜೆ ಮತ್ತು ಅನ್ನಸಂತರ್ಪಣೆ ಇಟ್ಟಿರ್ತೇವೆ ರೀ. ಲಕ್ಷ ಗಂಟಲೆ ಜನಕ್ಕೆ ಊಟ ಪ್ರಸಾದ ಮಾಡ್ತೇವೆ.
ಸೊ ಹಾವೇರಿ ಜನರಿಗೆ ಏನ್ ಹೇಳ್ತೀರಾ?
ಹಾವೇರಿ ಜನರಿಗೆ ಇದರಿಂದ ಭಾಳ ಒಳ್ಳೇದು ಆಗೈತಿ. ಜನ ಈಗ ನಮ್ಗೆ ಪ್ರೋತ್ಸಾಹ ಮಾಡಲಿ, ಒಳ್ಳೇದು ಮಾಡಲಿ ಅಂತ ನಾವು ಹಾರೈಸ್ತೇವೆ.
ಬೋಲೋ ಹಾವೇರಿ ಕಾ ರಾಜ ಕಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಹಾವೇರಿ ರಾಜ ಕಿ, ಬೋಲೋ ಗಜಾನನ್ ಮಹಾರಾಜ್ ಕಿ.
बोलो श्री विघ्नेश्वर महाराज की, बोलो श्री हावेरी का राजा की.
ನಮಗೆ ಗೊತ್ತಿಲ್ಲ, ನಮಗೆ ಬಂದು ಇಷ್ಟೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ನಮ್ಗೆ ಯೂಟ್ಯೂಬಲ್ಲಿ ಇದು ಹಾಕಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹಾವೇರಿ ರಾಜ ಕಡೆ ವತಿಯಿಂದ ಧನ್ಯವಾದ.
ಧನ್ಯವಾದಗಳು.
ಗೈಸ್ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಫುಲ್ ರಶ್, ಕ್ರೌಡ್ ಅಂದ್ರೆ ಕ್ರೌಡ್ ಆಗುತ್ತೆ. ಇವತ್ತೇ ಎಲ್ಲ ಆಲ್ಮೋಸ್ಟ್ ಗಣಪತಿಗಳನ್ನ ತಗೊಂಡು ಹೋಗ್ತಿದ್ದಾರೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಎಲ್ಲರೂ ಸಹ ಇವತ್ತೇ ಗಣಪತಿಗಳನ್ನ ತಗೊಂಡೋಗ್ತಿದ್ದಾರೆ. ಏನೋ ಕೆಲವರು ಮಾತ್ರ ಮೋಸ್ಟ್ಲಿ ನಾಳೆ ತಗೊಂಡೋಗೋಣ ಅಂತ ಬಿಡ್ಬೋದು ಅಷ್ಟೇ. ಆಲ್ಮೋಸ್ಟ್ ಎಲ್ಲರೂ ತಗೊಂಡೋಗ್ತಿದ್ದಾರೆ. ನೋಡ್ತಿದ್ದೀರಾ ಎಲ್ಲರೂ ಎಷ್ಟೊಂದು ರಶ್ ಇದೆ ಅಂತ ಹೇಳ್ಬೋದು. ಹಿಂದ್ಗಡೆ ಒಂದು ಶಿವನಹಳ್ಳಿ ಗಣಪತಿ ಅಂತೆ, ಅದು ಸ್ವಲ್ಪ ಕ್ಲಿಪ್ಪಿಂಗ್ ತಗೋಬೇಕು ಅಂತ ಅನ್ಕೊಂಡೆ. ಆದ್ರೆ ಹಾವೇರಿ ಕಾ ರಾಜ ಫುಲ್ ದೊಡ್ಡದಿರೋದ್ರಿಂದ ಅದು ಹೊರಗೆ ಬರೋವರೆಗೂ ಯಾವ ಗಣಪತಿನೂ ಹೊರಗೆ ಬರೋ ಹಂಗೆ ಇರಲಿಲ್ಲ. ಇದು ಮಾತ್ರ ನೋಡ್ತಾ ಇದ್ದೀರಾ, ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಭಾರತ ಮಾತೆ ಥೀಮಲ್ಲಿದೆ, ತುಂಬಾ ಇಷ್ಟ ಆಯ್ತು ನನಗೆ ಇದನ್ನ. ಹಂಗಾಗಿ ಇನ್ನೊಂದು ಕ್ಲಿಪ್ಪಿಂಗ್ ತಗೊಂಡೆ. ನೋಡ್ತಿದ್ದೀರಾ, ಇದೊಂಥರ ಚೆನ್ನಾಗಿ ಅನಿಸುತ್ತೆ. ಪ್ರತಿಯೊಂದು ಗಣಪತಿಗಳನ್ನು ಒಂದೊಂದು ನಮ್ಮ ಸಂಸ್ಕೃತಿ ಆಗಿರ್ಬೋದು, ನಮ್ಮಲ್ಲಿರುವಂತಹ ಕಲೆಗಳನ್ನ ಹೊರ ತೆಗೆಯುವಂತ ಒಂದು ಪ್ರಯತ್ನ ಅಂತ ಹೇಳ್ಬೋದು. ಹುಡುಗರೆಲ್ಲ ಸೇರಿ ಟೆಂಟ್ ಹಾಕೋದಾಗಿರ್ಬೋದು, ಜೊತೆಗೆ ಸೇರಿ ಒಂಥರ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೆ ಎಲ್ಲ ಕೆಲಸನೂ ಬೇಗ ಆಗುತ್ತೆ ಅನ್ನೋ ಒಂದು ಉದ್ದೇಶ ಆಗಿರ್ಬೋದು. ನಮ್ಮ ಹಿರಿಯರು ಸುಮ್ಮನೆ ಮಾಡಿಲ್ಲ, ಏನೇ ಮಾಡಿದ್ರು ಅದರಿಂದ ಒಂದೊಂದು ಒಳ್ಳೊಳ್ಳೆ ಉದ್ದೇಶಗಳು ಇದ್ದೇ ಇರುತ್ತೆ. ನೋಡ್ತಿದ್ದೀರಾ ಎಲ್ಲಾ ಕಡೆನೂ ಸಹ ಗಣಪತಿ ಇವಾಗ ಕೆಲವು ಕಡೆ ಖಂಡೋಬ ಆಗಿರ್ಬೋದು, ರಾಧಾಕೃಷ್ಣ ಆಗಿರ್ಬೋದು, ಪೂರಿ ಜಗನ್ನಾಥ, ಮಹಾಭಾರತ, ಆಲ್ಮೋಸ್ಟ್ ರಾಮಾಂಜನೇಯ, ಈ ಥರ ಎಲ್ಲ ಥೀಮಲ್ಲಿ ನೋಡ್ತಾ ಇರ್ಬೇಕಾದ್ರೆ ತುಂಬಾ ಖುಷಿ ಅನ್ಸುತ್ತೆ. ಗಣಪತಿ ಹಬ್ಬ ಅಂದ್ರೆ ಒಂದು ಹೆಮ್ಮೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ ಇವಾಗ ಹಾವೇರಿ ಕಾ ರಾಜ ಹೊರಟಿದೆ. ಹಾವೇರಿ ಕಾ ರಾಜ ಗಣಪತಿ ಖಂಡೋಬ ಥೀಮಲ್ಲಿ ತುಂಬಾ ಯೂನಿಕ್ ಆಗಿ ಬಂದೈತೆ. ಫಿನಿಶಿಂಗ್ ಮಾತ್ರ ತುಂಬಾ ಇಷ್ಟ ಅನ್ಸುತ್ತೆ, ಲಕ್ಷಣವಾಗೈತೆ. ಅದರಲ್ಲಿ ನನಗೆ ಖಂಡೋಬ ಥೀಮಲ್ಲಿ ಗಣಪತಿಗಳನ್ನ ನೋಡಿದಾಗ ಸ್ವಲ್ಪ ಭಕ್ತಿ ಜಾಸ್ತಿ ಅಂತಾನೆ ಹೇಳ್ಬೋದು. ಹರಿಹರದಲ್ಲಿರೋದು ಸಹ ಖಂಡೋಬ ಥೀಮಲ್ಲೇ ಇರೋದು. ಹಾವೇರಿ ಕಾ ರಾಜ ಮತ್ತೆ ಮಹಾರಾಜ ಮತ್ತೆ ನಮ್ಮ ದಾವಣಗೆರೆ ವಿನೋಬ ನಗರದ ಒಂದು ಗಣಪತಿ, ಅದು ಸಹ ಖಂಡೋಬ ಥೀಮಲ್ಲಿ. ಆಲ್ಮೋಸ್ಟ್ ನಾನು ನೋಡ್ತಾ ಇರೋದು ಖಂಡೋಬ ಥೀಮಲ್ಲೇ ಈ ಸರಿ ಗಣಪತಿಗಳನ್ನ. ನಿಮ್ಗೆ ಇನ್ನೊಂದು ಹೇಳಲೇಬೇಕು, ಗಣಪತಿನ ಹೊರಗಡೆ ತರುವಂತ ಸಮಯ ಮಳೆ ಹಿಂಗ್ ಬಂತು ಗೊತ್ತಾ, ಒಂದೇ ಸರಿಗೆನೆ ಗಣಪತಿ ಹೊರಗಡೆ ಬಂದ ತಕ್ಷಣ ಮಳೆ ಬಂದ್ಬಿಡ್ತು. ಸಡನ್ ಆಗಿ ಇದೇನಪ್ಪ ಅನ್ನಂಗಾಗ್ಬಿಡ್ತು. ಇವಾಗ ಗಣಪತಿನ ಹೊರಗಡೆ ತಂದಾಗ ಅದನ್ನ ಕವರ್ ಮಾಡಿರ್ಲಿಲ್ಲ, ಏನಿಲ್ಲ. ಸಡನ್ ಆಗಿ ಎಷ್ಟು ಬೇಗ ಅದನ್ನ ಕವರ್ ಮಾಡಿದ್ರು. ಹಾವೇರಿ ಕಾ ರಾಜ ಗಣಪತಿಗೂ ಸಹ ದಾವಣಗೆರೆಯಲ್ಲಿ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ. ನೋಡ್ತಿದ್ದೀರಾ ಕ್ರೌಡ್ ಹೆಂಗಿದೆ ಅಂತೇಳಿ. ನೋಡಿ ಹಾವೇರಿ ಕಾ ರಾಜ ಕ್ರೇಜ್ ಎಷ್ಟೈತೆ, ಎಷ್ಟು ಜನ ಮಳೆ ಬಂದ ತಕ್ಷಣ ಎಲ್ಲರೂ ಒಂದ್ ಕಡೆ ಸೇರ್ಬಿಟ್ರು, ಗಣಪತಿನ ಕವರ್ ಮಾಡಿದ್ರು. ಆದ್ರೆ ಇಷ್ಟೊತ್ತು ಮಳೆ ಇರ್ಲಿಲ್ಲ, ಸಡನ್ ಆಗಿ ಮಳೆ ಸ್ಟಾರ್ಟ್ ಆಯ್ತು. ನೀವೇ ಕೊಡ್ಸಿರೋದು ಇದು ಗಣಪತಿನ? ಗೈಸ್, ಇಲ್ಲಿ ಟೆಂಟ್ ಹತ್ರ ಚಿಕ್ಕ ರೋಡ್ ಆಗಿರೋದ್ರಿಂದ ಕ್ರೇನಲ್ಲೇ ರೋಡ್ವರೆಗೂ ತಗೊಂಡ್ಬರ್ತಾ ಇದ್ದಾರೆ. ಅಂದ್ರೆ ಪಿ ಬಿ ರೋಡ್ವರೆಗೂ ಗಣಪತಿನ ತಗೊಂಡ್ಬರ್ತಿದ್ದಾರೆ. ಇಲ್ಲಿ ಗಾಡಿನೂ ಸಹ ಅಂದ್ರೆ ಟ್ರೈಲರ್ನು ಸಹ ಪೂಜೆ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಗೈಸ್, ದಾವಣಗೆರೆಯಿಂದ ಹಾವೇರಿ ಕಾ ರಾಜಗೆ ಅದ್ದೂರಿಯಾಗಿ ಬೀಳ್ಕೊಡಲಾಯಿತು. ಇನ್ಮೇಲೆ ಏನಿದ್ರು ಹಾವೇರಿಯಲ್ಲಿ ಯಾವ ಥರ welcome ಇರುತ್ತೆ ಅದೆಲ್ಲ ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ಥರ ಅಪ್ಡೇಟ್ಸ್ಗೆ ನಮ್ಮ ಪೇಜ್ನ ಫಾಲೋ ಆಗೋದು ಮಾತ್ರ ಮರಿಬೇಡಿ. Thank you.